ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ವೈದ್ಯೋ ನಾರಾಯಣ ಹರಿ ಅಂತಾರೆ, ಆದರೆ ಇಲ್ಲಿ ರಾಮದುರ್ಗ ತಾಲೂಕಿನ ಕಟಕೋಳ ಗ್ರಾಮದಲ್ಲಿರುವಂಥ ಪ್ರಾಥಮಿಕ ಆರೋಗ್ಯ ಕೇಂದ್ರ ಹದಗೆಟ್ಟು ಹೈದರಾಬಾದ್ ಆಗಿದೆ ಅಂತಲೇ ಹೇಳ್ಬೋದು. ಕಾರಣ ಇಷ್ಟೇ, ಅಲ್ಲಿ ವೈದ್ಯಾಧಿಕಾರಿ ಸರಿಯಾದ ಸಮಯಕ್ಕೆ ತಮ್ಮ ಕರ್ತವ್ಯ ನಿರ್ವಹಿಸೋದಿಲ್ಲ. ಆಮೇಲೆ ಅಲ್ಲಿ ಬರುವಂಥ ಸರ್ಕಾರದಿಂದ ಸರ್ಕಾರದ ಅನುದಾನದಲ್ಲಿ ಬರುವಂಥ ಔಷಧಿಗಳನ್ನು ಸರಿಯಾಗಿ ವಿತರಣೆ ಮಾಡ್ತಾ ಇಲ್ಲ. ಬರುವಂಥ ಒಂದು ರೋಗಿಗಳಿಗೆ ಸರಿಯಾದ ಚಿಕಿತ್ಸೆಯನ್ನು ನೀಡ್ತಾ ಇಲ್ಲ. ಯಾವುದಕ್ಕೂ ಒಂದು ಉಡಾಫೆ ಉತ್ತರಗಳನ್ನ ನೀಡ್ತಾ ಇದ್ದಾರೆ. ಇದು ಸರ್ಕಾರಿ ಆಸ್ಪತ್ರೆನ ಅಥವಾ ಹಾಳು ಕೊಂಪೆನ ಅನ್ನೋ ಒಂದು ರೀತಿಯಲ್ಲಿ ಈ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ನೋಡಿಕೊಳ್ತಾ ಇದ್ದಾರೆ. ಗ್ಯಾರಂಟಿಗಳಿಂದ ಅನುದಾನಗಳು ಕಡಿಮೆ ಆಗಿರ್ಬೋದು, ಆದರೆ ಸರ್ಕಾರಿ ಆಸ್ಪತ್ರೆಗಳಿಗೆ ಯಾವತ್ತೂ ಒಂದು ಅನುದಾನ ಕಡಿಮೆ ಆಗಿಲ್ಲ. ಆದರೆ ಆ ಬರುವಂಥ ಒಂದು ಅನುದಾನವನ್ನು ಸದ್ಬಳಕೆ ಮಾಡ್ತಾ ಇಲ್ಲ ಈ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಒಂದು ವೈದ್ಯಾಧಿಕಾರಿ. ಇದನ್ನು ಕೇಳಿದ್ರೆ ಉಡಾಫೆ ಉತ್ತರಗಳನ್ನ ನೀಡ್ತಾರೆ. ಸಾಕಷ್ಟು ಸಾರ್ವಜನಿಕರು ಕೂಡ ನೊಂದಿದ್ದಾರೆ ಇವರ ಒಂದು ನಡವಳಿಕೆಗೆ. ಅದೇ ರೀತಿ ಎಷ್ಟೋ ಒಂದು ಪತ್ರಕರ್ತರು ಹೋಗಿ ಇವರನ್ನು ಪ್ರಶ್ನೆ ಮಾಡಿದರೆ, ಈ ನೀವು ಯಾರು, ನಿಮಗೆ ಏನು ರೈಟ್ಸ್ ಇದೆ ಅನ್ನುವಂಥ ಕೇಳುವಂಥ ಉಡಾಫೆ ಉತ್ತರಗಳನ್ನ ಮಾಡ್ತಾರೆ. ಸಿಂಪಲಾಗಿ ಹೇಳ್ಬೇಕಂದ್ರೆ ವೀಕ್ಷಕರೇ, ಇವತ್ತು ಒಂದು ಸರ್ಕಾರಿ ಆಸ್ಪತ್ರೆಗೆ ಹೋದರೆ ಏನೋ ಒಂದು ನಮ್ಮ ಆರೋಗ್ಯವನ್ನು ಸುಧಾರಿಸ್ಕೊಂಡು ಒಂದು ನಮ್ಮ ಆಗಿರುವಂಥ ತೊಂದರೆಗೆ ಒಂದು ಸರಿಯಾದ ಚಿಕಿತ್ಸೆಯನ್ನು ತಗೋಬೇಕು ಅಂತ ಹೋಗ್ತೀವಿ. ಆದರೆ ಈ ಒಂದು ಕಟಕೋಳದ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಹೋದರೆ ನಾವು ಮತ್ತೆ ವಾಪಸ್ ರೋಗವನ್ನು ಹೆಚ್ಚಿಗೆ ಮಾಡ್ಕೊಂಡು ಬರುವಂಥ ಪರಿಸ್ಥಿತಿ ಒಂದು ಕಟಕೋಳ ಪಿ ಎಚ್ ಸಿಯಲ್ಲಿ ನಡೆದಿದೆ. ಒಂದು ಆಸ್ಪತ್ರೆ ವಾತಾವರಣ ಅಂದರೆ ಆಸ್ಪತ್ರೆ ಸುತ್ತಮುತ್ತಲ ಬರೀ ಒಂದು ಗಟಾರ ವಾಸನೆ ಇರ್ಬೋದು, ಚರಂಡಿ ಇರ್ಬೋದು, ಆಮೇಲೆ ಸ್ವಚ್ಛತೆ ಇರ್ಬೋದು. ಇದು ಯಾವುದೋ ಕಾಲದಲ್ಲಿ ಬಂದಿರೋ ಔಷಧಿಗಳನ್ನು ಇನ್ನೂ ಕೊಡ್ತಾ ಇದ್ದಾರೆ, ಅಂದರೆ ಎಕ್ಸ್ಪೈರಿ ಗೂಡ್ಸ್ಗಳನ್ನ ಕೊಡ್ತಾ ಇದ್ದಾರೆ. ಸಮರ್ಪಕವಾಗಿ ಇಲ್ಲಿ ಇಪ್ಪತ್ನಾಲ್ಕು ಅಂದರೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಹೆರಿಗೆ ಒಂದು ಫೆಸಿಲಿಟಿ ಕೂಡ ಈ ಒಂದು ಆಸ್ಪತ್ರೆಯಲ್ಲಿದೆ. ಆದರೆ ಅಲ್ಲಿ ಬಾಣಂತಿಯರಿಗೆ ಒಂದು ಬಿಸಿ ನೀರಿನ ವ್ಯವಸ್ಥೆ ಇಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ. ಅದೆಲ್ಲ ಬಿಡ್ರಿ, ಒಂದು ಬೆಡ್ಶೀಟ್, ಬೆಡ್ ಮೇಲೆ ಒಂದು ಬೆಡ್ಶೀಟ್ ಕೂಡ ಇಲ್ಲ. ಅವುಗಳನ್ನು ನಾವು ನಮ್ಮ ಕ್ಯಾಮ್ರಾದಲ್ಲಿ ಸೆರೆ ಮಾಡಿದ್ವಿ, ಅವುಗಳನ್ನ ಗೂಡೌನಲ್ಲಿ ಹಾಗೆ ಬಿಸಾಕಿದ್ದಾರೆ. ಆದರೆ ಅವನ್ನ ರೋಗಿಗಳಿಗೆ ಉಪಯೋಗಿಸೋಕ್ಕೆ ಕೊಡ್ತಾ ಇಲ್ಲ. ಇದು ನಮ್ಮ ಕಟಕೋಳ ಪಿ ಎಚ್ ಸಿಯಲ್ಲಿ ನಡೆದಿರುವಂಥ ಘಟನೆಗಳಿವತ್ತು. ಇದು ನಮ್ಮ ಸಾರ್ವಜನಿಕರು ಹಾಗೂ ನಮ್ಮ ಜನಪ್ರತಿನಿಧಿಗಳು ಇವರ ವಿರುದ್ಧ ಒಂದು ಕ್ರಮಗಳನ್ನು ಕೈಗೊಳ್ಳಬೇಕು. ಆದರೆ ಯಾರೂ ಕೂಡ ಆ ಒಂದು ಕೆಲಸಗಳಕ್ಕೆ ಮಾಡ್ತಾ ಇಲ್ಲ. ಇವರು ಬರೀ ಸಂಬಳಕ್ಕೋಸ್ಕರ ಬೆಳಗ್ಗೆ ಎದ್ದು ದವಾಖಾನೆಗೆ ಹೋಗೋದು, ಸಿಗ್ನೇಚರ್ ಮಾಡೋದು, ಬಂದ್ಬಿಡೋದು, ಆರಾಮಾಗಿ ಕ್ವಾರ್ಟರ್ಸಲ್ಲಿ ಕೂತ್ಕೊಳ್ಳೋದು. ಕ್ವಾರ್ಟರ್ಸಲ್ಲಿ ಕೂತ್ಕೊಂಡು ಬರೀ ಮೊಬೈಲ್ ನೋಡ್ಕೊಂಡು ಗೇಮ್ಗಳು ಆಡೋದು.
ಇಲ್ಲ ರಾಮದುರ್ಗಕ್ಕೆ ಬರೋದು, ರಾಮದುರ್ಗದಲ್ಲಿ ಓಡಾಡೋದು. ಇವರಿಗೆ ಲಕ್ಷಾನುಗಟ್ಟಲೆ ಸಂಬಳ ಈ ಒಂದು ವೈದ್ಯಾಧಿಕಾರಿಗೆ. ಹಾಂ, ಇವರು ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಂದರೆ ಅಲ್ಲಿ ಒಂದು ಪ್ರಥಮ ಚಿಕಿತ್ಸೆ ಸಿಗಬೇಕು ಸಾರ್ವಜನಿಕರಿಗೆ. ಆದರೆ ಇವರು ಆ ಒಂದು ಪಿ ಎಚ್ ಸಿ ಲಿಮಿಟ್ಸಲ್ಲೇ ಇರೋದಿಲ್ಲ. ಸರ್ಕಾರ ಇವರಿಗೆ ಪಿ ಎಚ್ ಸಿಯಲ್ಲಿ ಪಿ ಎಚ್ ಸಿ ಒಂದು ಅಂದರೆ ಸರ್ಕಾರಿ ದವಾಖಾನೆ ಸುತ್ತಮುತ್ತಲಿನ ಜಾಗದಲ್ಲೇ ಇವರಿಗೆ ಒಂದು ವಸತಿಗೃಹ ಅಂದರೆ ಕ್ವಾರ್ಟರ್ಸ್ ಅಲಾಟ್ ಮಾಡಿದೆ. ಹಾಂ, ಇವರಿಗೆ ಓಡಾಡಲಿಕ್ಕೆ ವೆಹಿಕಲ್ಗಳ ವ್ಯವಸ್ಥೆ ಇವೆ. ಇವೆಲ್ಲ ಯಾಕೆ ಸರ್ಕಾರ ಈ ಒಂದು ವೈದ್ಯಾಧಿಕಾರಿಗಳಿಗೆ ಸಕಲ ಸೌಲಭ್ಯಗಳನ್ನು ಒದಗಿಸುವುದು ಯಾಕೆ? ತತ್ಕ್ಷಣದಲ್ಲಿ ಸಾರ್ವಜನಿಕರಿಗೆ ಉಚಿತವಾಗಿ ಒಂದು ಒಳ್ಳೆ ಟ್ರೀಟ್ಮೆಂಟ್ ಸಿಗಲಿ ಅನ್ನೋ ಒಂದು ಉದ್ದೇಶದಿಂದ ಮಾಡಿರ್ತಾರೆ. ಆದರೆ ಈ ಒಂದು ವೈದ್ಯಾಧಿಕಾರಿ ಯಾವುದೇ ಒಂದು ತಮ್ಮ ಕರ್ತವ್ಯ ಪಾಲನೆಗಳನ್ನು ಮಾಡ್ತಾಯಿಲ್ಲ. ಅದಷ್ಟೇ ಅಲ್ಲ ರೀ, ಇವತ್ತು ಸಾರ್ವಜನಿಕರು ಪ್ರೆಸ್ನವರು ಎಲ್ಲ ಹೋದರೂ ಕೂಡ ಮೇಲಾಧಿಕಾರಿಗಳ ಮುಂದೆನೇ ಅವ್ ಅವ್ರಿಗೇನೆ ಅಗೌರವ ತೋರ್ತಾ ಇದ್ದಾರೆ. ಎಷ್ಟೋ ಜನ ಅವ್ರ ವಿರುದ್ಧ ಒಂದು ಆರೋಪಗಳು ಮಾಡಿದರೆ ನೀವು ಯಾರು ಅಪರಾಧಗಳ ನೀವೇನು ನನ್ನ ಮೇಲೆ ಆಪಾದನೆ ಮಾಡ್ತಿದ್ರೆ ಅವೆಲ್ಲ ಸುಳ್ಳು, ಯಾವುದಕ್ಕೂ ಒಂದು ಆಧಾರ ರಹಿತ ನೀವು ಆಪಾದನೆ ಮಾಡ್ತೀರಿ ಅಂತ ಹೇಳ್ತಾರೆ. ಪ್ರತಿಯೊಂದೂ ಕೂಡ ನಾವು ಹೋಗಿ ವೀಕ್ಷಿಸಿ ಮಾಡಿದಾಗ ಒಂದು ಔಷಧ ಔಷಧಾಲಯದಲ್ಲಿ ಹೋದರೆ ಸಾಕಷ್ಟು ಔಷಧಿಗಳು ಹಾಗೆ ಬಿದ್ದಿದೆ, ಯೂಸ್ ಇಲ್ಲ. ಗೂಡೌನ್ಗೆ ಹೋದರೆ ಗೂಡೌನಲ್ಲಿ ಎಲ್ಲ ಒಂದು ಬೆಡ್ಶೀಟ್ಗಳಾಗಿರ್ಬೋದು, ಸಲಕರಣೆಗಳಾಗಿರ್ಬೋದು, ಲ್ಯಾಬ್ರೋಟ್ರಿನಲ್ಲಿರುವಂಥ ಒಂದು ಪ್ರಯೋಗಾಲಯದಲ್ಲಿರುವಂಥ ಮಷಿನ್ಗಳು ಯೂಸ್ ಆಗ್ತಾಯಿಲ್ಲ. ಇವ್ರು ಏನು ಮಾಡ್ತಾಯಿದ್ದಾರೆ ಆಸ್ಪತ್ರೆ ಆದಮೇಲೆ ಇವರು ಏನು ಮಾಡ್ತಾಯಿದ್ದಾರೆ? ಇದು ನಮ್ಮ ಯಕ್ಷ ಪ್ರಶ್ನೆ ಆಗಿದೆ. ಇಷ್ಟೆಲ್ಲ ಆದ ಮೇಲೂ ಕೂಡ ಮತ್ತೆ ಆ ಒಂದು ವೈದ್ಯಾಧಿಕಾರಿ ಅವರ ಬಿಹೇವಿಯರು ತುಂಬ ಒಂದು ವರ್ಸ್ಟ್ ಆಗಿದೆ. ಏನು ಹೇಳಿದ್ರೂ ಕೂಡ ಅದು ಎಮ್ಮೆ ಚರ್ಮ ಅಂತಲೇ ಹೇಳ್ಬೋದು ಅವರು. ಎಮ್ಮೆ ಚರ್ಮ, ಎಮ್ಮೆ ಚರ್ಮದ ವೈದ್ಯಾಧಿಕಾರಿ ಅವರು. ಎಷ್ಟೋ ಸಾರ್ವಜನಿಕರು ಆಮೇಲೆ ಅಲ್ಲಿದ್ದಂಥ ಕೆಲವೊಂದು ಬಾಣಂತಿಯರನ್ನ ನಾವು ಹೋಗಿ ಮಾತಾಡ್ಸಿದ್ರೆ ಏನು ಹೇಳ್ತಾರೆ ಗೊತ್ತಾ ವೀಕ್ಷಕರೇ? ಮೂರು ದಿನ ಆಯಿತು ಆ ಎಮ್ಮನ್ನ ಡೆಲಿವರಿ ಆಗಿ ಅಲ್ಲಿ, ಏ ಬಿಸಿನೀರು ಕೊಟ್ಟಿದ್ದೀವಿ, ನೀರು ಕೊಟ್ಟಿದ್ದೀವಿ ಎಲ್ಲ ಅಂತ ನಮ್ಮ ಪ್ರೆಸ್ನವ್ರ ಮುಂದೆ ಹೇಳ್ತಾರೆ. ನಾವು ಆ ಒಂದು ಆ ಒಂದು ತಾಯಿಯನ್ನು ಮಾತಾಡ್ಸಿದಾಗ, ಅಣ್ಣ ಏನೂ ಕೊಟ್ಟಿಲ್ಲ, ನಾವು ಮೂರು ದಿವಸದಿಂದ ಇಲ್ಲೇ ಇದ್ದೀವಿ, ನಮಗೆ ನೀರಿಲ್ಲ, ಬಂದು ಬಿಸಿನೀರಿನ ವ್ಯವಸ್ಥೆ ಇಲ್ಲ, ನೀವು ಬಂದಿದ್ದೀರಾ ಅಂತ ಬಂದು ಕೇಳ್ತಾ ಇದ್ದಾರೆ. ಇಲ್ಲ ಅಂದರೆ ಇಲ್ಲ, ಇವತ್ತು ನೀವೆಲ್ಲ ಬರ್ತಾ ಇದ್ದೀರಿ ಅಂತ ಗೊತ್ತಾಗಿ ಒಂದು ಬೆಡ್ಶೀಟ್ಗಳನ್ನ ಕೊಟ್ಟಿದ್ದಾರೆ, ಇಲ್ಲ ಅಂದರೆ ನಮಗೆ ಯಾವ ಒಂದು ವ್ಯವಸ್ಥೆನೂ ಇಲ್ಲ ಇಲ್ಲಿ ಅಂತ ರೋಗಿಗಳು, ಬಾಣಂತಿಯರು. ಇಡೀ ರಾಜ್ಯಾದ್ಯಂತ ಬಾಣಂತಿಯರ ಒಂದು ಸಾವಿನ ಪ್ರಕರಣ ಗೋಚರಿಸ್ತಾ ಇದೆ. ಇಡೀ ರಾಜ್ಯಾದ್ಯಂತ ದೊಡ್ಡ ಸುದ್ದಿಯಾಗಿದೆ. ಮೊನ್ನೆ ಕೂಡ ಬೆಳಗಾವಿಯ ಚಳಿಗಾಲದ ಅಧಿವೇಶನದಲ್ಲಿ ಬಾಣಂತಿಯರ ಸಾವಿನದೇ ಒಂದು ಧ್ವನಿ ಇಡೀ ವಿಧಾನಸೌಧದಲ್ಲೇ ಪ್ರಜ್ವಲಿಸಿದೆ. ಆ ಒಂದು ಇನ್ನ ಧ್ವನಿ ಮರೆಮಾಚುವ ಮುನ್ನವೇ ಈ ಒಂದು ನಮ್ಮ ರಾಮದುರ್ಗ ತಾಲೂಕಿನ ಕಟಕೋಳ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಬಾಣಂತಿಯರಿಗೆ ಒಂದು ಸರಿಯಾದಂಥ ಟ್ರೀಟ್ಮೆಂಟ್ ಇಲ್ಲ.
ಇವರಿಗೆ ಈ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿರುವಂಥ ವೈದ್ಯಾಧಿಕಾರಿಗಳೇ ಇದು ಯಾವುದು ಗಮನದಲ್ಲೇ ಇಲ್ಲ. ಇವರಿಗೆ ಡ್ಯೂಟಿ ಮಾಡೋ ಅವಶ್ಯಕತೆ ಇಲ್ಲ. ಇಂಥವ್ರು ಆಗಲ್ಲ ಅಂದ್ರೆ ಬಿಡ್ರಿ, ಬಿಟ್ಟು ಮನೆಗೆ ಹೋಗ್ರಿ. ಸಾಕಷ್ಟು ಎಮ್ ಬಿ ಬಿ ಎಸ್ ಕಲ್ತವ್ರು ಇದ್ದಾರೆ, ಮಾಡ್ತಾರೆ ನಿಮ್ಮ ಡ್ಯೂಟಿನ, ಇನ್ನೊಬ್ರು ಮಾಡ್ತಾರೆ. ಯಾಕೆ ಈ ಒಂದು ಕೇರ್ಲೆಸ್ ಡ್ಯೂಟಿ ಯಾಕೆ ಮಾಡ್ತೀರಾ ನೀವು? ಯಾಕೆ ಹೇಳೋರು ಕೇಳೋರು ಯಾರಿಲ್ವಾ ನಿಮಗೆ? ಹಾಂ, ಇದೇನಾ ನಿಮಗೆ ಕಲಿಸ್ಕೊಟ್ಟಿರೋದು ಮೇಲಾಧಿಕಾರಿಗಳು? ಬಿಡ್ರಿ, ಸಾರ್ವಜನಿಕರಿಗೆ ಇವ ಸರ್ಕಾರಿ ಆಸ್ಪತ್ರೆಗೆ ಬರೋದೇ ಬಡವರು, ಮಧ್ಯಮ ವರ್ಗದ ಜನ. ಇದ್ದವರು ಶ್ರೀಮಂತರು ಹೋಗ್ತಾರೆ ಹೈಟೆಕ್ ಹಾಸ್ಪಿಟ್ಲಿಗೆ. ಆ ಮಧ್ಯಮ ವರ್ಗದ ಜನ, ಬಡ ಜನ, ಬಡತನ ರೇಖೆಗಿಂತ ಕೆಳಗಡೆ ಇರೋ ಜನ, ಅವರು ಸರ್ ಸರ್ಕಾರಿ ಆಸ್ಪತ್ರೆ ನಂಬೋದೇನಕ್ಕೆ? ಒಂದು ಒಳ್ಳೆ ಉಚಿತವಾಗಿ ಒಂದು ಒಳ್ಳೆ ಟ್ರೀಟ್ಮೆಂಟ್ ಸಿಗುತ್ತೆ, ವೈದ್ಯಾಧಿಕಾರಿಗಳು ಇರ್ತಾರೆ, ನಮ್ಮ ಒಂದು ಕಾಯಿಲೆಗಳನ್ನ ವಾಸಿ ಮಾಡ್ತಾರೆ ಅನ್ನೋ ಒಂದು ಭರವಸೆ ಇಟ್ಕೊಂಡು ಬಂದಿರ್ತಾರೆ ರೀ. ನಿಮಗೆ ಶೋಕಿಗೆಲ್ಲ ನಿಮಗೆ ಪಿ ಎಚ್ ಸಿನಲ್ಲಿ ಕೂಡ್ಸಿರಲ್ಲ, ಸಾರ್ವಜನಿಕರ ಒಂದು ರೋಗಗಳನ್ನು ವಾಸಿ ಮಾಡೋದಕ್ಕೆ ಕೂಡ್ಸಿರ್ತಾರೆ. ಅಷ್ಟು ಅರ್ಥ ಆಗಲ್ವಾ ನಿಮಗೆ? ಎಮ್ ಬಿ ಬಿ ಎಸ್ ಏನಕ್ಕೆ ಕಲ್ತಿದ್ದೀರಾ ನೀವು? ಶೋಕಿ ಮಾಡೋಕೆ ಕಲ್ತಿದ್ದೀರಾ ಎಮ್ ಬಿ ಬಿ ಎಸ್ಸು? ಹಾಂ, ನಿಮಗೆ ಸೇವೆ ಕೊಡೋಕ್ಕಾಗಿಲ್ಲ, ನಿಮಗೆ ಕರ್ತವ್ಯ ನಿರ್ವಹಿಸೋಕ್ಕಾಗಿಲ್ಲ, ಹೋಗ್ರಿ ಮನೆಗೆ ರಿಸೈನ್ ಮಾಡಿ. ಯಾಕ್ರಿ ಕೂತಿದ್ದೀರಾ ಇಲ್ಲಿ? ಒಂದು ಮೇಲಾಧಿಕಾರಿಗಳಿಗೆ ಒಂದು ಗೌರವ ಕೊಡೋದು ಯೋಗ್ಯತೆ ಇಲ್ಲ ನಿಮಗೆ? ಹಾಂ, ಯಾವ ಪುರುಷಾರ್ಥಕ್ಕೆ ಆ ಒಂದು ಮೆಡಿಕಲ್ ಆಫೀಸರ್ ಸೀಟಲ್ಲಿ ಕೂತಿದ್ದೀರಾ ನೀವು? ಒಂದು ರೋಗಿಗಳ ಜೊತೆ ಒಂದು ಬಿಹೇವಿಯರ್ ಸರಿ ಇಲ್ಲ, ಮೇಲಾಧಿಕಾರಿಗಳ ಜೊತೆ ಬಿಹೇವಿಯರ್ ಸರಿ ಇಲ್ಲ, ಸಾರ್ವಜನಿಕರ ಜೊತೆ ಬಿಹೇವಿಯರ್ ಸರಿ ಇಲ್ಲ. ಇನ್ನು ಯಾವ ಪುರುಷಾರ್ಥಕ್ಕೋಸ್ಕರ ನೀವು ಆ ಒಂದು ಹುದ್ದೆಯಲ್ಲಿ ಇರಬೇಕು? ಆ ಒಂದು ಕಟಕೋಳ ಸರ್ಕಾರಿ ಆಸ್ಪತ್ರೆ ಆವರಣ ನೋಡ್ಬಿಟ್ರೆ ಅದೊಂದು ಹಾಳು ಕೊಂಪೆ ಆಗಿದೆ. ಜೇನು ಕಟ್ಟಿದೆ ರೀ, ಜೇನು ಜೇನು ಕಟ್ಟಿದೆ ಅಲ್ಲಿ. ಹಾಂ, ಜೇನು ಹುಳ, ಅದು ಯಾವುದು ಲೇಬರ್ ವಾರ್ಡ್ ಪಕ್ಕದಲ್ಲೇ ಇರೋ ಒಂದು ವಾರ್ಡ್ನಲ್ಲಿ ಜೇನು ಕಟ್ಟಿದೆ. ಆ ಒಂದು ಅಧೋಗತಿಗೆ ನೀವು ಒಂದು ಕಟಕೋಳ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ತಂದಿಟ್ಟಿದ್ದೀರಾ. ಎಷ್ಟು ವರ್ಷ ಆಯ್ತು ರೀ ನೀವು ಅಲ್ಲಿ ಸರ್ವಿಸ್ ಮಾಡೋಕ್ಕೆ ಶುರು ಮಾಡಿ? ಗೊತ್ತಾಗಲ್ವಾ? ಇದಕ್ಕೂ ಮುಂಚೆ ಇದ್ದಂಥ ವೈದ್ಯಾಧಿಕಾರಿಗಳನ್ನ ದೇವ್ರಂತಾರೆ ಅಲ್ಲಿ ಜನ, ನಿಮ್ಮನ್ನು ದೆವ್ವ ಅನ್ನೋ ರೇಂಜಿಗೆ ನೀವು ಮಾಡ್ಕೊಂಡಿದ್ದೀರಲ್ರಿ, ಗೊತ್ತಾಗಲ್ವಾ ನಿಮಗೆ? ಇನ್ನು ಏನೇನು ಮಾಡ್ಕೋಬೇಕು, ಇನ್ನೂ ಏನು ಮಾಡ್ಬೇಕು ಅಂತಿದ್ದೀರಾ ನೀವು ಆ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು? ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಂದರೆ ಒಂದು ದೇವಸ್ಥಾನ ಇದ್ದಂಗೆ. ಹಳ್ಳಿಗಳ ಜನ ಅಲ್ಲಿ ಬಂದು ಅವರ ಒಂದು ಕಾಯಿಲೆಗಳನ್ನು ಗುಣಪಡಿಸ್ಕೊಂಡು ಹೋಗಬೇಕು ಅನ್ನೋದೇ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ. ಆ ಒಂದು ಆರೋಗ್ಯ ಕೇಂದ್ರದಲ್ಲಿ ಇಂಥ ಒಂದು ಅಧೋಗತಿಗೆ ತಂದಿಟ್ಟಿದ್ದೀರಾ ನೀವು. ಸರ್ಕಾರ ಏನು ನಿಮಗೆ ಔಷಧಿ ಕೊಡಲ್ವಾ? ಸಾಕಷ್ಟು ಒಂದು ಫೆಸಿಲಿಟಿಗಳನ್ನ ಗೌರ್ಮೆಂಟ್ ನಿಮಗೆ ಮಾಡಿಕೊಟ್ಟಿದೆ. ಆದರೂ ಕೂಡ ನೀವು ಒಂದು ಸಾರ್ವಜನಿಕರಿಗೆ ಒಂದು ಒಳ್ಳೆಯ ಒಂದು ಆರೋಗ್ಯ, ಒಂದು ಒಳ್ಳೆಯ ಟ್ರೀಟ್ಮೆಂಟ್ನ ಕೊಡೋಕ್ಕಾಗಿಲ್ಲ ಅಂದರೆ ನೀವು ಯಾವ ಒಂದು ಪುರುಷಾರ್ಥಕ್ಕೋಸ್ಕರ ಅಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀರಾ?
ಇವ್ರ ಬಗ್ಗೆ ಎಷ್ಟು ಮಾತಾಡಿದರೂ ಕಡಿಮೆನೇ ವೀಕ್ಷಕರೇ. ಇಂದು ಕೂಡ ನಾವು ನಮ್ಮ ಜೆ ಬಿ ಎಂ ವಾಹಿನಿ ಹೋಗಿ ಸಾಕಷ್ಟು ಅಲ್ಲಿ ನಡೆದಂಥ ಒಂದು ಘಟನೆಗಳನ್ನು ನೀವು ವಿಸಲ್ಸಲ್ಲಿ ನೋಡ್ತಾ ಇರ್ಬೋದು. ಅಲ್ಲಿ ಏನೇನಾಗಿದೆ ಅಂತ ನಾವು ಸವಿಸ್ತಾರವಾಗಿ ನಿಮಗೆ ಹೇಳ್ತಾ ಇದ್ವಿ. ಹಾಗೆ ಸಾರ್ವಜನಿಕರು ಅಲ್ಲಿ ಕಟಕೋಳ ಗ್ರಾಮದ ಸಾರ್ವಜನಿಕರು ಸಾಕಷ್ಟು ಪ್ರಶ್ನೆಗಳನ್ನು ತಾಲೂಕಾ ವೈದ್ಯಾಧಿಕಾರಿಗಳಿಗೆ ಕೇಳಿದ್ದಾರೆ, ಅವರು ಉತ್ತರಿಸಿದ್ದಾರೆ. ಬನ್ನಿ ನೋಡೋಣ.
ಬರುವ ಅನುದಾನ ಸಂಪೂರ್ಣವಾಗಿ ದುರ್ಬಳಕೆಯಾಗಿದೆ, ಇದ್ರ ಬಗ್ಗೆ ನಿಮ್ಮ
ಅಲ್ಲ, ಅದು ಸಂಪೂರ್ಣವಾಗಿ ದುರ್ಬ ಈಗ ಅದೊಂದೇ ಅಲ್ಲ, ಈಗ ಗ್ರಾಮಸ್ಥರಾಗಲಿ, ಪತ್ರಕರ್ತರಾಗಲಿ, ಇನ್ನುಳಿದಂಥ ಎಲ್ಲ ಬೇರೆ ಊರಿನ ಸದಸ್ಯರಾಗಲಿ ಹಲವಾರು ಇದನ್ನು ಕಂಪ್ಲೇಂಟ್ ಮಾಡಿದ್ದಾರೆ. ಒಂದೇ ಅನುದಾನ ಅನುದಾನದ ಬಗ್ಗೆ ಅಲ್ಲ, ಈಗ ನಾವು ಕುಲಂಗ ಅವರು ನಿಮ್ಮ ಮುಂದೆನೇ ಈಗ ನೋಡಿದ್ದೀವಿ, ನಮಗೂ ಕಣ್ಣಿಗೆ ಕಾಣ್ತಾ ಇದೆ ಎಷ್ಟೊಂದು ಮಿಸ್ಮ್ಯಾನೇಜ್ಮೆಂಟು, ಅಧಿಕಾರ ದುರ್ಬಳಕೆ, ಆಮೇಲೆ ಪೇಷಂಟಿಗೆ ಎಷ್ಟು ತ್ರಾಸು ಆಗತೈತಿ, ಆಮೇಲೆ ಅವು ಟ್ಯಾಬ್ ಎಕ್ಸ್ಪೈರಿ ಡ್ರಗ್ಸು, ಆಮೇಲೆ ಒಂದಿಷ್ಟು ಡ್ರಗ್ಸ್ಗಳು ಎಕ್ಸ್ಪೈರಿ ಆಗಲಾರ್ದು ಡ್ರಗ್ಸ್ಗಳ್ನು ಅಲ್ಲಿ ಒಗ್ದಿದ್ದಾರೆ. ಅವನ್ನೆಲ್ಲ ನಿಮ್ಮ ಮುಂದೆ ನೋಡಿದ್ದೀವಿ. ಹಾಂ, ಈಗ ಪ್ರತಿಯೊಂದ್ರ ಬಗ್ಗೆನೂ ನಾವು ಕೂಲಂಕುಷವಾಗಿ ಅದೇನೈತಲ್ಲ ಒಂದು ಲ ವರದಿ ರೆಡಿ ಮಾಡಿಬಿಟ್ಟು ಡಿ ನಮ್ಮ ಮೇಲಾಧಿಕಾರಿಗಳಿಗೆ ಲೆಟ್ರ್ ಕಳಿಸ್ತೀವಿ. ಆಮೇಲೆ ಆದಷ್ಟು ಸಾಧ್ಯವಾದಷ್ಟು ಬರುವಂಥ ದಿನಗಳೊಳಗೆ ಹಿಂಗೆ ಆಗ್ಲಾರ್ದಂಗೆ ನೋಡ್ಕೋತೀನಿ. ಆಮೇಲೆ ಇದನ್ನೇನು ಮಾಡಿದ್ರಲ್ಲ ಅವ್ರ ಮೇಲೆ ಇಮಿಡಿಯೇಟಾಗಿ ಕ್ರಮ ಕೈಗೊಳ್ಳೋಕೆ ಏನೈತಲ್ಲ ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಇದು ಮಾಡ್ತೀನಿ. ಆಮೇಲೆ ಮೇಲಾಧಿಕಾರಿಗಳಿಗೂ ಒತ್ತಡ ಹೇರ್ತೀವಿ.
ಸರ್, ಯಾವ ರೀತಿಯಾಗಿ ಇದನ್ನ ಇದು ಮಾಡ್ತಾರೆ ಸರ್?
ಸರ್
ಸರ್ ಇದನ್ನ ಸಸ್ಪೆಂಡ್ ರೀ, ಬರೀ ಇದ್ರ ಟೈಪ್ ಅಂದ್ರೆ ನೀವು ಸದ್ಯ ರೀ ಯಾವ ಬೇಸಿಕ್ ಮೇಲೆ ಸರ್ ಈಗ ರೀ?
ಬೇಸಿಸ್ ಅಂತಲ್ಲ, ಈಗ ಕೂಲಂಕುಷ ವರದಿ ರೆಡಿ ಮಾಡ್ಬೇಕು.
ಹಾಂ ಸರ್, ಎರಡು ದಿನ ಆಯ್ತು ಸರ್ ಕೂಲಂಕುಷ ಆಗಿ.
ಹಾಂ, ಒಂದೇ ಇವತ್ತು ಒಂದು ದಿವ್ಸ ಸಾಕು ರೀ.
ಯಾಕಂದ್ರೆ ನಿಮ್ಮ ಮುಂದೆ ಸದ್ಯ ಆಯ್ತು ರೀ, ಈಗ ನಿಮ್ಗೆ ಇದನ್ನ ಗೌರವ ಕೊಡ್ಲಿಲ್ಲ ರೀ ಈಗ ಅವ್ರು.
ಹಾಂ, ಇಲ್ಲ, ಅದು ಪಬ್ಲಿಕ್ ಇಮ್ ಅದು ನಮ್ಮ ಅಧಿಕ ನಮ್ಮ ಅಲ್ಲ ನಮ್ಮ ಅಧಿಕಾರ ನಮ್ಮ ಅಧಿಕಾರ ಅವಧಿ ಇದ್ರೊಳಗೆ ಅದು ಬರೋಂಗಿಲ್ಲ.
ಅದೇ ಇಮಿಡಿಯೇಟಾಗಿ ಮಾಡ್ಬೋದಲ್ಲ ಸರ್, ನಿಮ್ಮ ಅಧಿಕಾರಿಗಳು ಬಂದ್ರೆ ನಿಮಗೆ ಸರಿಯಾಗಿ ಕಿಮ್ಮತ್ತು ಕೊಡ್ಲಿಲ್ಲ ಅಂದ್ರೆ ಹೆಂಗೆ ರೀ?
ನಮ್ಮ ನಮ್ಮ ಅಧಿಕಾರ ಇದ್ರೊಳಗೆ ಏನೇನು ಬರ್ತಾವಲ್ಲ ಅಷ್ಟೇ ಮಾಡ್ಬೋದು. ನಮ್ಮ ಇದು ಅಧಿಕಾರ ಇದ್ರೊಳಗೆ ಏನೈತಿ, ಈ ನಮ್ಮ ಮೇಲಾಧಿಕಾರಿಗಳಿಗೆ ಕ್ರಮ ಜರುಗಿಸುವಂಗೆ ಒಂದು ವರದಿ ರೆಡಿ ಮಾಡಿ ಕೊಡ್ಬೋದು. ಅದ್ರ ಬಗ್ಗೆ ನಾ ಏನೈತಲ್ಲ ಕೂಲಂಕುಷವಾಗಿ ಯಾವುದೇ ಇದನ್ನ ಇರಲಾರ್ದು ವರದಿ ರೆಡಿ ಮಾಡಿ ಕೊಡ್ತೀನಿ.
ಸರ್ ವೈದ್ಯರನ್ನು ಬದಲಾವಣೆ ಮಾಡ್ತೀರಿ?
ಅದು ಇಮಿಡಿಯೇಟ್ ಸದ್ಯದರಲ್ಲೇ ಆಗುತ್ತೆ, ಅಷ್ಟು ಆಶ್ವಾಸನೆ ನಾ ಕೊಡ್ತೀನಿ.
ಸರ್, ಈಗ ಮೂರು ದಿವಸದ ಹಿಂದೆ ಇಲ್ಲೊಂದು ಡೆಲಿವರಿ ಆಯಿತು. ಬಾಣಂತಿಗೆ ಮೂರು ದಿವಸದಿಂದನೂ ನೀ ಬಿಸಿನೀರು ಕೊಟ್ಟಿಲ್ಲ, ಸ್ನಾನ ಮಾಡಿಲ್ಲ, ಆ ಮಗುವಿಗೂ ಸ್ನಾನ ಇಲ್ಲ.
ಬಿಸಿನೀರಿಲ್ಲ.
ಆಮೇಲೆ ನಿಮ್ಮ ಸರ್ಕಾರಿ ಆಸ್ಪತ್ರೆಯಿಂದ ಊಟ ಇಲ್ಲ, ಕುಡಿಯೋಕೆ ನೀರಿಲ್ಲ.
ಇಲ್ಲ, ಅದು ಅಮಾನವೀಯ, ಹಾಗೆಲ್ಲ ಆಗಬಾರ್ದು. ಆ್ಯಕ್ಚುಲಿ ನಮ್ಗೆ ಗೌರ್ಮೆಂಟ್ ಇರೋದು ಅದ್ರ ಅದ್ರ ಸ ಆ ಸೌಲಭ್ಯಗಳ್ನ ಕೊಡೋಕ್ಕೆ ನಾವು ಫಂಡು ರಿಲೀಸ್ ಆಗತ್ತೆ ನಮಗೆ. ಆಮೇಲೆ ಅದನ್ನು ಯೂಸು ಮಾಡ್ಕೋಬೇಕು. ಮತ್ತು ಪ ಬಂದಂಥ ಪ್ರತಿಯೊಬ್ಬ ರೋಗಿಗಳಿಗೆ ಅದರಲ್ಲಿ ನಾವು ನಮ್ಮ ಗೌರ್ಮೆಂಟ್ ಆಸ್ಪ ಸರ್ಕಾರಿ ಆಸ್ಪತ್ರೆ ಒಳಗೆ ಮಹಿಳೆಯರ ಬಗ್ಗೆ ಹೆಚ್ಚಿನ ಗಮನ ಕೊಡ್ತೀವಿ. ಅದು ನಮ್ಮ ಆಗಬಾರ್ದಾಗಿತ್ತು, ಆಗೈತೆ ಅಂತಂತಂದ್ರೆ ನಾವು ಅವ್ರ ಮೇಲೆ ಕ್ರಮಕ್ಕೆ ಕ್ರಮ ಕೈಗೊಳ್ತೀವಿ.
ಸರ್, ಇಡೀ
ಸರ್, ಈಗ ಡ್ರಗ್ಸ್ ಸ್ಟಾಕ್ ಹೋಗ್ದಾರಲ್ಲ, ಈಗ ಅದ್ರ ಬಗ್ಗೆ ಏನು ಕ್ರಮ ಕೈಗೊಳ್ತೀರಿ?
ಅದೇ ಹೇಳಿದ್ನಲ್ಲ ಸರ್, ಅದೇ ನಾ ಅದನ್ನ ಈಗ ತಗ ಇದನ್ನು ಮಾಡ್ತೀನಿ ಸರ್. ಯಾವ್ಯಾವ ಎಕ್ಸ್ಪೈರಿ ಡ್ರಗ್ಸ್ ಎಷ್ಟು ಅದಾವು, ಅದರ ಅಮೌಂಟ್ ಎಷ್ಟೈತಿ ಅದನ್ನು ರಿಕವರಿ ಬರೆಯುವಂಗೆ ನಾವು ವರದಿ ರೆಡಿ ಮಾಡಿ ಕೊಡ್ತೀನಿ.
ಸರ್, ಇಡೀ ರಾಜ್ಯಾದ್ಯಂತ ಬಾಣಂತಿಯರ ಸಾವಿನ ಪ್ರಕರಣ ಜಾಸ್ತಿ ಆಗ್ತಾ ಇದೆ. ಅದು ಬೇರೆ ಜಿಲ್ಲೆಯಲ್ಲಿ ಆಗ್ತಾ ಇತ್ತು, ಇವಾಗ ನಮ್ಮ ಜಿಲ್ಲೆಯಲ್ಲೂ ಬಂದಿದೆ.
ಅಲ್ಲ, ಬೇರೆ ಜಿಲ್ಲೆ ಆ ಜಿಲ್ಲೆ ಅಂತಲ್ಲ ಸರ್, ಬಾಣಂತಿಯರ ಸಾವು ಎಲ್ಲಿಯೂ ಆಗಬಾರ್ದು ನನ್ನ ಕೇಳಿದ್ರೆ.
ಹಾಂ,
ಯಾಕಂದ್ರೆ ಎರಡು ಜೀವ ಇರ್ತಾವೆ, ಒಂದು ಜೀವ ಇರೋಂಗಿಲ್ಲ, ಎರಡು ಜೀವ ಇರ್ತಾವೆ, ಎಲ್ಲಿಯೂ ಆಗಬಾರ್ದು. ಅದಕ್ಕೆ ಏನೈತಲ್ಲ, ನೂರಕ್ಕೆ ನೂರ ಒಂದು ನಾವು ಈ ಕಾಳಜಿ ತೊಗೊಂಡ್ರೆ ಕಡಿಮೆ ಬಾಣಂತಿಯರ ಸಾವು ಆಗಬಾರ್ದು ಅಂದ್ರೆ. ಅದು
ಅಲ್ಲ, ಇದು ಇದು ಅವ್ರು ಕೇಳೋ ಪ್ರಶ್ನೆ ಏನಂದ್ರೆ ಸರ, ಎಲ್ಲ ಕಡೆ ನಡೆಯಕತ್ತಾವು, ಇಲ್ಲಿ ಕಟಕೋಳ ಪಿ ಎಚ್ ಒಳಗೆ ಇವರು ವೈದ್ಯರ ನಿರ್ಲಕ್ಷ್ಯದಿಂದ ಆಗಬಾರ್ದು ಅಂತ ಪ್ರಶ್ನೆ.
ಆ ನಾನು ಅದನ್ನೇ ಹೇಳ್ತೀನಿ ಸರ್, ವ ಎಲ್ಲಿಯೂ ಆಗಬಾರ್ದು ಅದು ಆ ಥರ ನಾವು ಕಟ್ಕೊಳ್ಳೋಂತಲ್ಲ, ಎಲ್ಲಿಯೂ ಆಗಬಾರ್ದು. ಅದ್ರ ಬಗ್ಗೆ ನಾವು ಅತಿ ಜಾಗರೂಕತೆ ವಹಿಸ್ಬೇಕು. ಆಮೇಲೆ ನಾವು ಈಗಾಗಲೇ ನಾವು ಎಲ್ಲ ಪಿ ಎಸ್ ಸಿ ಡಾಕ್ಟರ್ಸ್ಗಳಿಗೂ ಎಲ್ಲರಿಗೂ ತಿಳಿಸಿದ್ದೀವಿ, ಅದ್ರ ಬಗ್ಗೆ ಹೆಚ್ಚಿನ ಕ್ರಮ ವಹಿಸ್ಬೇಕು, ಜಾಗೃತಿ ವಹಿಸ್ಬೇಕಂತೇಳಿ. ಅದ್ರ ಪ್ರಕಾರ ನಾವು ನೋಡ್ಕೋತಾ ಇದ್ದೀವಿ. ಇದನ್ನು ನಾವು ಈಗ ಏನು ನೀವು ಇದಕ್ಕೆ ಇದೈತಲ್ಲ, ಇದು ಇದು ಅಮಾನವೀಯ, ಇದು ಈ ರೀತಿ ಆಗಬಾರ್ದು. ಬಂದಂಥ ಗರ್ಭಿಣಿಯರಿಗೆ ಈ ರೀತಿ ಆಗಬಾರ್ದು. ಯಾಕಂದ್ರೆ ಮೂರು ಮೂರು ದಿವಸ ಇವರು ನೀರಿಲ್ಲದೆ ಇರ್ತಾರಂತಂತಂದ್ರೆ ಇನ್ಫೆಕ್ಷನ್ ಆಗುವಂಥ ಸ್ಥಿತಿ ಜಾಸ್ತಿ ಇರ್ತಾವೆ. ಅದನ್ನೇನೈತಲ್ಲ ನಾವು ಕ್ರಮ ಕೈಗೊಳ್ತೀವಿ ಅಂತೇಳಿ ಭರವಸೆ ಕೊಡ್ತೀನಿ.
ಸರ್, ಇಷ್ಟ ಈಗ ನೀವು ನಿರ್ದೇಶನ ಕೊಟ್ಟರು ಸಹಿತ ಬಾಣಂತಿಯರ ಇದರಿಂದ ಸರ್ಕಾರನ ಅಲೆಗಾಡಕತೈತೆ.
ಹೌದು
ಆದರೂ ಈ ನಿರ್ದೇಶನ ಕೊಟ್ಟರು ಸಹಿತ ಇದರ ನಿರ್ಲಕ್ಷ್ಯ ಅಲ್ಲ ಸರ್.
ಸರ್, ಹೇಳಿದ್ನಲ್ಲ, ನಿಷ್ಕಾಳಜಿ ನಿಷ್ಕಾಳಜಿ ಮಾಡ್ತಿದ್ದಾರೆ ಅಂತ.
ಅಲ್ಲ, ಈ ವೈದ್ಯಾಧಿಕಾರಿ ನಿಷ್ಕಾಳಜಿ ಅಲ್ಲ ಸರ್.
ವೈದ್ಯೋ ನಾರಾಯಣ ಹರಿ ಅಂತಾರೆ.
ನಾ ನಾ ಸಂಪೂರ್ಣ ನಿಷ್ಕಾಳಜಿ ಮಾಡತ್ತಾರ ಅಂತ ಹೇಳ್ತೀನಲ್ಲ.
ಎಸ್,
ನಾ ಇದ್ರ ಬಗ್ಗೆ ಎಳ್ಳಷ್ಟು ನಾ ಏನೈತಲ್ಲ ನಿಮಗೆ ಪಬ್ಲಿಕ್ ಹೇಳಿದ್ದಾಗಲಿ, ನೀವು ಪತ್ರಿಕಾ ಮಾಧ್ಯಮದವ್ರು ಮಿತ್ರರು ಹೇಳಿದ್ದಾಗಲಿ, ನಾ ಯಾವುದಕ್ಕೂ ಇಲ್ಲ ಅನ್ನತ್ತಿಲ್ಲ. ಯಾಕಂದ್ರೆ ಕಣ್ಣು ಮುಂದೆ ಕಾಣಕತ್ತಾವು. ಯಾ ಇದಕ್ಕೆ ಅಂಗೈ ಹುಣ್ಣಿಗೇನು ಅಂಗಡಿ ಕನ್ನಡಿ ಬೇಕಾಗಿಲ್ಲ, ಕಣ್ಣಿಗೆ ಕಾಣತೈತೆ ಎಲ್ಲರಿಗೂ.
ಕನ್ನಡಿ ಅಲ್ಲಲ್ಲ, ಈಗ ಈಗ ಎಲ್ಲ ಊರನ್ನ ಹಿರಿಯರು ಬಂದಾರ, ಗ್ರಾಮ ಪಂಚಾಯತಿ ಚುನಾಯಿತ ಪ್ರತಿನಿಧಿಗಳು ಬಂದಾರ, ಆನಂತರ ಮೀಡಿಯಾದವರು ಇದ್ದಾರ. ಆನಂತರ ಈಗ ಎಲ್ಲ ಇವೇನದಾವಲ್ಲ ಎಲ್ಲವೂ ನಿರಾಧಾರ, ಏನು ಆರೋಪ ಮಾಡ್ತಾರೆ ಎಲ್ಲವೂ ನಿರಾಧಾರ ಅಂತ ತಿಳ್ಕೊಂಡು ಎಲ್ಲರ ಸಮ್ಮುಖದೊಳಗೆ ಓಪನ್ ಆಗಿ ಹೇಳ್ತಾರಲ್ಲ ವೈದ್ಯರು, ಇದಕ್ಕೆ ತಾವು ಏನು ಅದಕ್ಕೆ ಪ್ರತಿಕ್ರಿಯೆ ಕೊಡ್ತೀರಿ?
ಸರ್, ಅದು ನಿರಾಧಾರ ಅನ್ನಕ್ಕೆ ಬರಂಗಿಲ್ಲ, ಯಾಕಂದ್ರೆ ಆಧಾರ ಇಟ್ಕೊಂಡು ಎಲ್ಲ ಹೇಳ್ತೀರಿ ನಾವು. ಹಾಂ, ಆಮೇಲೆ ನಾವು ನಮ್ಮ ತಪ್ಪಿದ್ದಾಗ ಇನ್ನೊಬ್ರ ತಪ್ಪು ಮೇಲೆ ತಪ್ಪು ವಹಿಸೋದು ತಪ್ಪಾಗತ್ತೆ.
ನೀವು ನೋಡಿ ನೀವು ನೋಡಿರಿ
ಯಾಕಂದ್ರೆ ನಾವು ತಪ್ಪು ಮಾಡತ್ತೀವಿ ಮೊದ್ಲೇಕ.
ಅಲ್ಲ, ಈಗ ಏನೇನೈತಿ ಅದನ್ನ ನೋಡಿದ್ರಲ್ಲ, ಅದು ಸರಿ ಐತೋ ತಪ್ಪೈತೋ ಅದನ್ನ ಹೇಳಿ.
ಎಸ್, ಇಲ್ಲ ಇಲ್ಲ, ನಾವು ಈ ಕಣ್ಣಿಗೆ ಕಾಣಕತ್ತದಲ್ಲ ರೀ ತಪ್ಪಿದ್ದದ್ದು. ಹಾಂ, ಅದನ್ನೇನೈತಲ್ಲ ನಾನು ಕೂಲಂಕುಷ ವರದಿ ರೆಡಿ ಮಾಡಿಬಿಟ್ಟು ನಮ್ಮ ಮೇಲಾಧಿಕಾರಿಗಳಿಗೆ ವರದಿ ರೆಡಿ ಮಾಡಿ ಕೊಡ್ತೀನಿ.
ಇನ್ನೂವರೆಗೂ ಅವರು ಬಾಣಂತಿಯರ ಹತ್ರ ಹೋಗಿಲ್ಲ ಡಾಕ್ಟ್ರು. ಅದಕ್ಕೆ ನೀವು ಏನು ನಿರ್ದೇಶನ ಕೊಡ್ತೀರಿ ಈಗ ಮುಂದೆ ಬರುವಂಥ ಡಾಕ್ಟ್ರಿಗಾಗಲಿ, ಈಗ ಇರುವಂಥ ಡಾಕ್ಟ್ರಿಗಾಗಲಿ?
ಇರುವಂಥ ಡಾಕ್ಟ್ರಲ್ಲಿ ಬಾನ ಈಗ ನಾನೇ ಇದ್ದು ನೋಡ್ಕೊಂಡು ಹೋಗ್ತೀನಿ ಸರ್ ಫಸ್ಟ್. ಯಾಕಂದ್ರೆ ಆ ಆ ರೀತಿ ಆಯ್ತು ನನಗೀಗ. ಈಗ ನಾನೇ ಇದ್ದು ಅದನ್ನ ಏನೈತಲ್ಲ ಅದು ಫಾಲೋ ಅಪ್ ಮಾಡಿ ಈಗ ನಾಳೆಯಿಂದ ಬೇರೆ ಡಾಕ್ಟ್ರುಗಳಿಗೆ ಹೇಳ್ತೀನಿ. ಹ್ಞೂ, ಅದನ್ನು
ಸರ್, ಇಲ್ಲಿ ಮತ್ತೆ ಸಿಬ್ಬಂದಿಗಳ ಕೊರತೆ ಇದೆ ಅಂತೇಳಿ ಹೇಳತ್ತಾರ.
ಸಿಬ್ಬಂದಿಗಳ ಕೊರತೆ ಇಲ್ಲ ಸರ್ ಇಲ್ಲಿ.
ಮತ್ತೆ ಇಲ್ಲಿ ಡೆಪ್ಯುಟೇಷನ್ ಮ್ಯಾಗ ಟೆಕ್ನಿಷಿಯನ್ ಬಂದಾರಲ್ಲ ಸರ್, ಇಲ್ಲಿ ಡೆಪ್ಯುಟೇಷನ್ ಮ್ಯಾಗ ಟೆಕ್ನಿಷಿಯನ್ ಬಂದಾರ.
ಹಾಂ, ಅದು ಅದು ಸಿಬ್ಬಂದಿ ಕೊರತೆ ಯಾವಾಗಂದ್ರೆ ಯಾರೂ ಇಲ್ಲ ಅಂದ್ರೆ ಸ ಕೊರತೆ ಆಗತ್ತೆ ಸರ್. ಡೆಪ್ಟೇಷನ್ ಮೇಲೆ ಇದಾರಂದ್ರೆ ಮೂರು ದಿವಸ ಅವ್ರಿಗೆ ವರ್ಕ್ ಮಾಡೋಕೆ ಕೊಟ್ಟಿರ್ತೀವಿ ನಾವು. ಆ ಆ ದಿನಗಳಲ್ಲಿ ಅವ್ರ ಪೇಷಂಟ್ಗಳಿಗೆ ಸೌಲಭ್ಯ ಕೊಡಬೇಕು.
ಸರ್.
ಮತ್ತು ಅವ್ರಿಗೆ ನಾವು ಕೇಳಿದ್ರೆ ನಮ್ದು ಇಲ್ಲ ಸರ್, ಬ್ಯಾರೆಯಿಂದ ಬಂದೀವಿ ರೀ ನಾವು, ಡೆಪ್ಯುಟೇಷನ್ ಮ್ಯಾಗ ಬಂದೀವಿ.
ಅದೇ ಸರ್, ಮೂರು ದಿವಸ ಅಲ್ಲಿ ಮೂರು ದಿವಸ ಇಲ್ಲಿ ಹಾಕಿರ್ತೀವಿ ನಾವು. ಏನು ಮಾಡ್ಕೊಂಡು ಡ್ಯೂಟಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಮಾಡ್ಬೇಕು.
ಸರ್, ಇಲ್ಲಿ ಅನುದಾನ ಖರ್ಚು ಮಾಡೋಕೆ ಕ್ಲರ್ಕೇ ಇಲ್ಲ ಅಂತ ನಿಮ್ಮ ಮುಂದೆನೇ ಹೇಳಿದ್ರು, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಸರ್, ಅದು ಡೆಪ್ಟೇಷನ್ ಡೆಪ್ಟೇಷನ್ ಹಾಕಿದ್ದೀವಿ. ಅವರು ಅದು ಅದೇನು ಮಾಡ್ತಾರಲ್ಲ, ಅದು ಇರಲಾರ್ದೆ ಈಗ ಪ ಸ್ಯಾಲ್ರಿ ಆಗ್ಬೇಕಂದ್ರೂ ಒಬ್ರು ಕ್ಲರ್ಕ್ ಬೇಕು. ಹಾಂ, ಆಮೇಲೆ ಒಂದು ಡಾ ಅವರು ಇಲ್ಲಿವರೆಗೆ ಆಗಿಲ್ಲ ಅಂದ್ರೆ ತೋರಿಸ್ಲಿ, ಕ್ಲರ್ಕ್ ಇರ್ಲಾರ್ದೆ
Data entry sir, data entry.
ಅವ್ರನ್ನ.
ಸಾರ್ವಜನಿಕರು ಕುಡೀವಿ, ಮೀಡಿಯಾದವ್ರು ಕುಡೀವಿ, ತಾಲೂಕಾ ನಿಯಂತ್ರಣಾಧಿಕಾರಿ ಅವ್ರು ಟಿ ಎಚ್ ಒ ಬಂದಾರ. ಆಮೇಲೆ ಟಿ ಎಚ್ ಒ ಸರ್ ಏನು ಹೇಳ್ತಾರೋ, ನಾವು ಇನ್ನು ಇದನ್ನು ಡಿ ಎಚ್ ಒಗೆ ಹೇಳ್ತೀವಿ, ದಿಲ್ ಜಿಲ್ಲಾಧಿಕಾರಿ ಜಿಲ್ಲಾ ಇವ್ರಿಗೆ ಹೇಳ್ತೀವಿ ಅಂತಾರೆ. ಇವತ್ತು ಇಲ್ಲಿ ಸಾರ್ವಜನಿಕರ ಪರಿಸ್ಥಿತಿ ಇವತ್ತಿನ ದಿನ ಅದನ್ನ ನೋಡ್ಕೋಬೇಕು. ಇವರು ಆ್ಯಕ್ಷನ್ ಮಾಡ್ತಾರೆ ಒಂದು ವಾರ ಹದಿನೈದು ದಿನ, ಇನ್ನೊಂದು ಇಪ್ಪತ್ತು ದಿನ ಬಿಟ್ಟು ಅಲ್ಲಿ ಮಟ್ಟ ಯಾರು ಡಾಕ್ಟ್ರ್ ನೋಡ್ತಾರೋ. ಆಮೇಲೆ ಈಗ ನಾವು ಇಷ್ಟು ಸಾರ್ವಜನಿಕರು ಊರು ಹಿರಿಯರು ಎಲ್ಲರೂ ಬಂದೀವಿ, ಮೆಂಬರ್ಗಳು ಬಂದೀವಿ, ಎಲ್ಲರೂ ಬಂದು ನಾವು ಹೇಳೋಕ್ಕಾಗಲಿ ಅವರು ನೀವು ಹೇಳಾಕತ್ತಿದ್ದ ಸುಳ್ಳ, ನೀವ ಸುಳ್ಳು ಹೇಳಾಕತ್ತೀರಿ, ನಾ ಕರೆಕ್ಟ್ ಅದನ್ನ ಅಂತಾರೆ ಡಾಕ್ಟ್ರ.
ಇಡೀ ಪಬ್ಲಿಕ್ ಮೇಲೆ ಅಪವಾದ ಮಾಡತ್ತ ಒಬ್ಬ ಒಪ್ಪಾಗ್ತಾ ಇರಲ್ಲ.
ಅದು ತಾಲೂಕಾ ಆಫೀಸರ್ ಮುಂದೆ ಹೇಳ್ತಾರೆ. ಮತ್ತು ತಾಲೂಕಾ ಆಫೀಸರ್ ಅದಕ್ಕೆ ಹಿಂಗೆ ಗೋನಾಡಿಸಿ ಹೊಕ್ಕಾರ ಅಂತಂದ್ರೆ ಇದ್ರದ್ದು ಆಡಳಿತ ಯಾವ ಲೆವೆಲ್ಗೆ ಐತಂತ ನೀವು ವಿಚಾರ ಮಾಡ್ಬೇಕಾಕೈತಿ. ಯಾಕಂದ್ರೆ ಪಬ್ಲಿಕ್ ಇವತ್ತಿಂದ ಇವತ್ತು ನೀವು ಆ್ಯಕ್ಷನ್ ಏನು ತೊಗೋತಿರ್ತಾರೆ, ಇವತ್ತು ಸಸ್ಪೆಂಡ್ ಮಾಡ್ತೀರಾ ಮಾಡ್ರಿ, ಇಲ್ಲ ಅಂದ್ರೆ ನಾವು ಒಟ್ಟು ಸ್ಟ್ರೈಕ್ ಮಾಡ್ತೀವಿ.
ಮಾಡ್ಲೇಬೇಕು, ಮಾಡ್ಲೇಬೇಕು ಮಾಡ್ಲೇಬೇಕು ಇಲ್ಲ ಸ್ಟ್ರೈಕ್ ಬಂದ್ ಮಾಡಿಬಿಡ್ತೀವಿ ಹಾಸ್ಪಿಟಲ್.
ನಾವು ಕಟ್ಕೊಳ್ಳೋ ಭಾಗದ ಎಲ್ಲ ಸಾರ್ವಜನಿಕರು ಹಿಡ್ಕೊಂಡು ನಾವೆಲ್ಲ ಸ್ಟ್ರೈಕ್ ಮಾಡ್ತೀವಿ.
ನಾವು ಕದ ಕೀಲಿಯಾಗಿ ಬಿಡ್ತೀವಿ ಸರ್. ನಾವು ಬೇರೆ ಕಡ್ಕೊ ಊರ ಡಾಕ್ಟರ್ ತಮ್ಮ ಫ್ರೀ ಸರ್ವಿಸ್ ಮಾಡಿಸ್ತೀವಿ, ಇವ್ರು ಹೊರಗೆ ಕೀಲಿಯಾಗಿ ಬಿಡ್ತೀವಿ ಸರ್.
ಇಮಿಡಿಯೇಟ್ಲಿ ಅವ್ರ ಮೇಲೆ ಆ್ಯಕ್ಷನ್ ತಗೋರಿ, ನಮಗೆ ಬೇರೆ ಡಾಕ್ಟರ್ನ ಕೊಡ್ರಿ.
ದನಿಯಾರ ದನಿಯಾರ ಇವತ್ತಾಗಬೇಕು. ಇವತ್ತೇ ನಮ್ಮ ಕಟ್ಕೊಳ್ಳ ನಮ್ಮ ಕಟ್ಕೊಳ್ಳೋ ಜನ ಪಬ್ಲಿಕ್ ಆಯ್ತು, ನಮ್ಮ ಪಂಚಾಯತ್ ಮೆಂಬರ್ ಹಿಡ್ಕೊಂಡು ಎಲ್ಲ ಜನ ಕೂಡಿವಿ ಸರ್. ನಾವು ಉದ್ದೇಶ ಈಗ ಸರ್, ಉದ್ದೇಶ ಏನಪ್ಪ ಅಂತಂದ್ರೆ ಕಟ್ಕೊಳ್ಳೋದು ರಾಮದುರ್ಗ ತಾಲೂಕೊಳಗೆ ದೊಡ್ಡ ಊರು ಕಟ್ಕೊಳ್ಳೋ ಸರ್ ಅಂತ ಮಾದರಿ ಅಂತ ಒಂದು ಇದು ಇದಿತ್ತು ಸರ್, ಇದೊಂದು ಹಾಸ್ಪಿಟ್ಲ್ ಅಂತ ಹಾಸ್ಪಿಟ್ಲ್ ಏನಾಯ್ತು ಸರ್, ಇವತ್ತು ಕೆಟ್ಟ ಕರ ಹಿಡಿದು ಕಾಸು ಕೊಂಡವಾಡ ಆಗ್ಬಿಟ್ಟ ಸರ್. ಇದಕ್ಕೆ ಕಾರಣ ಅಂದ್ರೆ ಇದಕ್ಕೆ ತಪ್ಪು ತಿಳ್ಕೊಬೇಡ ಸರ್, ನೀವು ಸ್ವಲ್ಪ ಇದ್ರಲ್ಲಿ ಬೈತ ಕಾಳಜಿ ಕಡಿಮೆ ಮಾಡಿ ಅಂತ ನನಗೆ ಅನಿಸ್ತದೆ. ಯಾಕಂದ್ರೆ ಸರ್ ಒಬ್ಬ ಹಿರಿಯರು ಸರ್, ನೀವು ತಾಲೂಕು ಅಧಿಕಾರಿ ಹಿರಿಯರು ಸರ್, ನೀವು ಯಾಕೆ ನೀವು ಇಲ್ಲಿ ಕ್ರ ಸರಿಯಾಗಿ ನೀವು ಇದು ಮಾಡಿಲ್ಲ? ಒಬ್ಬ ಡಾಕ್ಟ್ರ್ ಈ ಟೈಪ್ ಮಾಡಕತ್ತಾನಪ್ಪ ಅಂದ್ರೆ ಹಿರಿಯರದವ್ರು ತಾವು ಯಾಕೆ ಕೇಳಿಲ್ಲ? ಒಂದೇದು. ಎರಡನೇ ಸರ, ಈಗ ಇನ್ನು ಪ್ರತಿಯೊಬ್ಬರು ನಾವು ದಿವಸ ಬರ್ತೀವಿ ಡಾಕ್ಟ್ರ್, ಪ್ರತಿಯೊಬ್ಬರು ಬೈಕ್ ಸರ್ ಸರಿಯಾಗಿ ಡಾಕ್ಟ್ರ್ ಬರೋದಿಲ್ಲ, ಡಾಕ್ಟ್ರ್ ಇರೋದಿಲ್ಲ, ಬರೀ ಇದನ್ನ ಹೇಳಕತ್ತಾರೆ. ಅದಕ್ಕಾಗಿ ಇದು ಮುಂದೆ ನಿಮ್ಮ ನಿಮ್ಮ ಉದ್ದೇಶ ಏನಿದೆ ಸರ್, ಮತ್ತು ನೀವು ಯಾವುದೋ ಏನು ಡಾಕ್ಟ್ರ್ ಮಾಡಿದ್ದು ಎಲ್ಲ ತಪ್ಪು ನಾವು ನಿಮ್ಮ ಮುಂದೆ ನೀವು ಇದು ಕೊಟ್ಟು ಬಿಟ್ಟು ಕೊಟ್ಟು ಅದಕ್ಕಾಗಿ ನೀವು ಇವತ್ತು ಯಾವುದೋ ಪರಿಸ್ಥಿತಿಲಿ ಶೀಘ್ರದಲ್ಲಿ ಸ್ಥಳದಲ್ಲೇ ಕ್ರಮ ತೊಗೋಬೇಕು ಸರ್. ನಾಳೆ ಅನ್ನೋಂಗಿಲ್ಲ.
ಒಂದು ವರ್ಷ ಆತ್ರಿ ಅವ್ರ ಕ್ರಮ ಕೈಗೊಳ್ಳಲ್ರ.
ಹಾಂ, ಯಾಕೆ ಇವಾಗ ಮಾಡ್ತೀನಿ ಅಂದ್ರೆ ಮಾಡ್ತಿಲ್ಲ ಅಂದ್ರೆ ನಾವು ಬಂದ್ ಮಾಡಿ ನಾವು ಹಾಂ ನಾವು ಸ್ಟ್ರೈಕ್ ಮಾಡಿ ಇದಕ್ಕೆ ನಮ್ಮ ಇದೆ ನೆಮ್ಮದಿಲ್ಲ, ನಮಗೆ ನಮಗೆ ಇದೇನೇ ನಮ್ಮ ಒಪ್ಪಿಗೆ ಇಲ್ಲ. ಇವತ್ತು ನೀವು ಸರ್ ನೀವು ನಮಗೆ ರೇಟಿಂಗ್ ನಾವು ಕೊಡ್ಬೇಕು, ನೀವು ನಾವು ಕ್ರಮ ತೋತೀವಿ. ಒಂದೇದು ಡಾಕ್ಟ್ರ, ಎರಡನೇದು ಡಾಟಾ ಆಪರೇಟರ್, ದಯಮಾಡಿ ಕೊಡಲೇಬೇಕು ನೀವು, ದಯಮಾಡಿ ಇದನ್ನ.
ನಮ್ಮ ಊರಾಗ ಕಟ್ಕೋಳ ಗ್ರಾಮದಾಗ, ನಮ್ಮ ರಾಮದುರ್ಗ ತಾಲೂಕ್ನ್ಯಾಗ ಕಟ್ಕೋಳ ಗ್ರಾಮ ದೊಡ್ಡ ಊರು ರೀ. ಊರಿದ್ದ ಏನೂ ಸರ್ಕಾರಿ ದವಾಖಾನೆ ಒಳಗೆ ಏನೂ ಇಲ್ರಿ. ಈಗ ನಾ ಒಂದು ಎರಡು ಮೂರು ಬರೀ ಇದ್ರ ಸಂಬಂಧ ತಲೆ ಕೆಟ್ಟು ಎಲ್ಲರಿಗೂ ಮೂಕ್ ಅರ್ಜಿ ಹೋಗೋದು ಎಲ್ಲ ಮಾಡಿ ಏನೇ ಎಲ್ಲ ಎಲ್ಲ ಮಾಡೀನಿ ರೀ. ಮಾಡಿನೂ ಇವ್ರು ಏನೂ ಕ್ರಮನೂ ತಗೋವಲ್ರು, ಏನೂ ತಗೋವಲ್ರು. ಅಂಥಾದ್ರು ಡಾಕ್ಟ್ರ್ ಬಗ್ಗೆ ಕೇಳೀನಿ ನಾ. ನಮ್ಮ ಡಾಕ್ಟ್ರ್ ಇದ್ದು ಇಲ್ದಂಗೆ ರೀ ಅವ್ರು.
ಒಂದು ದಿವ್ಸ ಇರುದಿಲ್ಲ. ಒಂದು ತಿಂಗ್ಳು ರಜಾ, ಒಂದು ತಿಂಗ್ಳು ಒಂದು ಒಂದು ದಿವ್ಸ ನಾ ಇಟ್ಟು ದಿವ್ಸ ಹೋದ್ರೂ ರಗಡ್ ಪಾಪ ಅವ್ರ ಮೇಡಮ್ ನರ್ಸ್ ಮೇಡಮ್ಗಳ್ನ ಎಲ್ಲಾರನ್ನೂ ಕೇಳಿ ಬಂದ್ರೂ ಇವತ್ತು ನಾ ಒಟ್ಟು ರಜಾನ ಅದಾರ ಅವ್ರು, ರಜಾನ ಅದಾರ, ಅದ್ರ ಮೇಲೆ ಹೋಗ್ಯಾರ ಇದ್ರ ಮೇಲೆ ಹೋಗ್ಯಾರ ಅಂತಾರೆ ರೀ. ಮತ್ತು ನಮ್ಮ ಕಡ್ಕೊಳ್ಳೂರು ಇಷ್ಟು ದೊಡ್ಡ ಊರು ಇದ್ದ ಎದಕ್ಕೆ ಉಪಯೋಗ ರೀ? ಪಾಪ ರಗಡ್ ಮಂದಿ ಹುಡುಗ ಇಲ್ಲಿ ರಗಡ್ ಮಂದಿನೂ ಒಂದು ಸ್ವಲ್ಪ ಬಡು ಇವತ್ತು ಇವತ್ತು ದುಡ್ಕೊಂಡು ಇವತ್ತು ತಿನ್ನಾರ್ರಿ. ರಗಡ್ ಮಂದಿ ಒಂದು ಸ್ವಲ್ಪ ಏನೋ ಪ್ರಾಬ್ಲಮ್ ಆದದ್ದು ಪಾಪ ಅವ್ರು ನಮಗೆ ಬಂದು ಹೇಳ್ಕೊಂತ ಹೋಕಾರ್ರಿ. ಹೇಳಿದ ಕೂಡಲೇ ನಾವು ಅಲ್ಲಿ ಹೋದ ಕೂಡಲೇ ಹೋದ ಕೂಡಲೇ ಅವ್ರಿಗೆ ಹೇಳಕ್ಕೆ ಹೋದ್ರೆ ನಮ್ಗಾರ ಚಂದಂಗೆ ರೆಸ್ಪಾನ್ಸ್ ಮಾಡೋಂಗಿಲ್ಲ. ಪಾಪ ಅವ್ರು ಪಾಪ ನರ್ಸ್ಗಳು ಅವರು ಇವರು ಅಂತಾರೆ ರೀ. ನಾವೇ ಇಲ್ಲಿ ಇಪ್ಪತ್ನಾಲ್ಕು ತಾಸು ದುಡ್ಕೊಂತ ಕುಂಡಿರ್ತೀವಿ ರೀ, ಏನು ಮಾಡೋದು ರೀ, ಸರು ಬರೋದಿಲ್ಲ, ಸರ್ ರಜದ ಮೇಲೆ ಇರ್ತಾರು, ನಾವು ಎಟ್ಟು ಮಾಡೋದು ಅಂತೇಳಿ ಅವ್ರು ಅಂತಾರೆ ಸರ್. ಏನು ಮಾಡಕ್ಕೆ ಬರ್ತೈತೆ ರೀ ಹಿಂಗೆ ಅನ್ಕೊಂತ ಹೋದ್ರೆ?
ರೋಗಿಗಳನ್ನ ಯಾರು ನೋಡ್ತಾರೆ ಇಲ್ಲಿ?
ಹಾಂ ರೀ,
ಆ ಬಂದಂಥ ರೋಗಿಗಳನ್ನ ಯಾರು ನೋಡ್ತಾರೆ?
ಏನು ಅವರ ಪಾಪ ನರ್ಸ್ಗಳು ಪಾಪ ಅವರೇ ಎಟ್ ಅಂತ ನೋಡ್ತಾರೆ ರೀ, ಅವ್ರು ಕಲ್ತಟ್ ನೋಡ್ತಾರೆ ರೀ ಸರ.
ಆ ಡಿಲಿವರಿ ಅಕಸ್ಮಾತ್ ಆಕಸ್ಮಿಕ ಡಿಲಿವರಿ ಬಂದ್ರೆ
ಅವ್ರನ್ನ ಬಿಟ್ಟು ಡಿಲಿವರಿ ಬಂದ್ರೆ ಅಲ್ಲಿ ಇಲ್ಲಿ ಹೇಳ್ತಾರೆ ರೀ, ಅಲ್ಲಿ ಇಲ್ಲಿ ಹಾಸ್ಪಿಟಲ್ದು ಹೇಳ್ತಾರೆ ರೀ, ಪಾಪ ಸಾವಳಿ ಬಿಡ್ತಾ ಹೇಳ್ತಾರೆ ರೀ, ಬಿಟ್ರೆ ಹೊಸಕೋಟೆ ಹೇಳ್ತಾರೆ ರೀ.
ಇಲ್ಲೇನು ಡಿಲಿವರಿ ಮಾಡಿಸ್ಕೊಳ್ಳೋದಿಲ್ಲ.
ಏನು ಮಾಡೋದಿಲ್ಲ ರೀ. ನಮ್ಮ ಕಡ್ಕೊಳ್ಳೂರಾಗ ನಾ ಹೇಳ್ಬೇಕಂದ್ರೆ ರೀ ಅಣ್ಣಾರ, ನನಗೀಗ ಮೂವತ್ತ್ಮೂರು ಏಜ್, ನನಗೆ ಮೂವತ್ತ್ಮೂರು ಏಜ್ ಒಳಗೆ ನಮ್ಮ ಕಡ್ಕೊಳ್ಳೂರಾಗ ಹೈಯೆಸ್ಟ್ ಡಿಲಿವರಿ ಹಾಕಿದ್ದು ರೀ. ಬೇಕಾದವ್ರನ್ನ ಹೋಗಿ ಬೇಕಾದ್ರೆ ಸುತ್ತಮುತ್ತಲು ಹೋಗಿ ಕೇಳ್ಕೊಂಬರ್ರಿ ಸರ. ಕೇಳ್ಕೊಂಬಂದ್ರು ಅವಾಗ ಮೊಮೆಂಟ್ ನೋಡ್ರಿ, ಈಗಿನ ಮೊಮೆಂಟ್ ನೋಡ್ರೆ ಏನೂ ಇಲ್ರಿ ಸರ.
ಮತ್ತು ಮೆಡಿಸಿನ್ ಅಂತೂ ಕೊಡ್ತಾರಲ್ರಿ ಸರಿಯಾಗಿ?
ಏ ಮೆಡ್ಸಿನ್ ಬರೇ ರೀ, ಅಲ್ಲಿ ಇಲ್ಲಿ ಬರೆದು ಕೊಡ್ತಾರೆ ರೀ ಇವ್ರ. ಅಲ್ಲಿ ನೀವು ಏನು ಏನು ನನಗೆ ತಿಳಿಯವಲ್ತ್ರಿ ಇವ್ರದ. ಅಲ್ರಿ ಪಾಪ ಇವತ್ತು ದುಡ್ಕೊಂಡು ತಿನ್ನಾರ್ದು ಹೇಳ್ರಿ, ನಮ್ದು ನಾವು ಬೇಕಾದಲ್ಲಿ ಹೋಗಿ ಹಾಸ್ಪಿಟಲ್ ತೋರಿಸ್ಬೋದು ರೀ. ಇವತ್ತು ದುಡ್ಕೊಂಡು ಇವತ್ತು ತಿನ್ನಾರ್ದು ಬಾಳೆ ಹೇಳ್ರಿ ಸರ. ಬಿದ್ದಾರ ರಗಡ್ ಮಂದಿದಾರ ರೀ ನಮ್ಮ ದೋಸ್ತರುಗಳು ಪಾಪ ಎಸ್ಕಿಜೆಂಟ್ ಅದು ಆದ್ರಿ, ಆದ್ರೆ ಒಂದು ಈಟು ಏನು ಮಾಡೋದಿಲ್ಲ ಸರ್ ಇವ್ರು.
ಬಡ ರೋಗಿಗಳಿಗೆ ಔಷಧ ವಿತರಣೆ ಮಾಡೋಂಗಿಲ್ಲ.
ಏನು ಮಾಡ್ತಾರೆ ಹೇಳ್ರಿ ಇವ್ರು ಎಲ್ಲ.
ತಮ್ಮ ಹೆಸರು?
ಅವ್ರನ್ನ ಬೇಕಾದವ್ರನ್ನ ಸಾಹೇಬ್ಗಳ್ನ ಹೋಗಿ ಕೇಳ್ರಿ ಸರ್. ನಾವು ಈಗ ಮೂರನೇ.